ಗುಡ್ ಈವ್ನಿಂಗ್ ಸ್ನೇಹಿತರೆ, ನಿನ್ನೆ ವ್ಲಾಗ್ನ ಕಂಟಿನ್ಯೂ ವಿಡಿಯೋ ಇದಾಗಿರುತ್ತೆ. ಎಕ್ಸಾಕ್ಟಾಗಿ ಇವಾಗ ದಿಂಬ ಮಿಳಿಸಿ ಬಣ್ಣಾರಿಯಲ್ಲಿದ್ದೀವಿ. ಬನ್ನಿ, ಈ ವಿಡಿಯೋದಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಮುಂದೆ ಹೋಗಿ ನೋಡೋಣ. ಮುಂದೆ ನಮ್ಮ ಟೂ ಸೆವೆನ್ ನೈನ್ ಫೈವ್ ಗಾಡಿ ಇದೆ, ಹೋಗಿ ಟೀ ಕುಡ್ಕೊಂಡು ಒಟ್ಟಿಗೆ ಬಿಡೋಣ ಬನ್ನಿ.
ಆರು ಗಂಟೆ ಆಗಿರೋದ್ರಿಂದ ಗಾಡಿಗಳು ಯಾವ್ದನ್ನು ಬಿಡ್ತಾ ಇಲ್ಲ. ಇವರೆಲ್ಲ ಇಳ್ದಿರೋರು ಇವಾಗ ನಮ್ಮ ಜೊತೆಗೆ ದಿಂಬ ಮಿಳಿಸ್ತವ್ರು. ಓ, ನಮ್ಮ ನೈನ್ ಫೈವ್ ಇವಾಗ ಸಿಕ್ತೋಗೋರು ಸೈಡಲ್ಲಿ ಹಾಕಿದ್ರು, ಇವಾಗ ಅಲ್ಲಿ ಐತೆ, ಬನ್ನಿ ತೋರಿಸ್ತೀವಿ. ನಮ್ಮ ಟೂ ಸೆವೆನ್ ನೈನ್ ಫೈವ್ ಬಂಗಾರಣ. ಎಲ್ಲೋಗಮ್ಮ ಹಿಂದ್ಗಡೆ ಟೀ ಲವರ್.
ಸದ್ಯಕ್ಕೆ ಗಾಡಿನ ಮುಂದೆ ಹಾಕಿ ಟೆಂಪಲ್ ಆಪೋಸಿಟ್ ಇರೋ ಕ್ಯಾಂಟೀನ್ಗೆ ಟೀ ಕುಡಿಯೋಣ ಅಂತ ಬಂದಿದ್ದೀನಿ.
ಟೀ ಕುಡ್ಕೊಂಡು ಬಂದ್ವಿ. ಇವಾಗ ಓಡ್ತಾ ಇದೆ ನೈನ್ ಫೈವ್. ಅಲ್ಲಿ ದಿಂಬಮಲ್ಲಿ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಗಾಡಿ ಸಿಗಲಿಲ್ಲ. ಈಗ ಸಿಕ್ಕಿದೆ, ಬಟ್ ನೈಟು ನೋಡೋಣ ಹೆಂಗಾಗುತ್ತ ಹಂಗೆ ಮಾಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ನಮ್ಮ ಗಾಡಿ ಇಲ್ಲಿದೆ, ಇವಾಗ ಎತ್ಕೊಂಡು ಹೋಗೋಣ ಬನ್ನಿ. ಸತ್ತಿಯಿಂದ ಮುಂದೆ ಒಂದು ಹತ್ತು ಕಿಲೋಮೀಟರ್ ಮುಂದೆ ಬಂದು ರೈಟ್ ತಗೊಂಡಿದ್ದೀವಿ ನಾವು. ಇವಾಗ ಡೀಲರು ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಗಾಡಿಗಳು ಅಡ್ವಾನ್ಸ್ ಬುಕ್ಕಿಂಗ್ ಆಗಿದೆ ಅಂತೆ. ಆ ಅಡ್ವಾನ್ಸ್ ಬುಕ್ಕಿಂಗ್ ಆಗಿರೋ ಗಾಡಿಗಳು ಇವಾಗ ನಮ್ಮ ಗಾಡಿಯಲ್ಲಿದೆ, ನಮ್ಮ ಲಾರಿಯಲ್ಲಿ. ಸೊ ಆದ್ರಿಂದ ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ದಾರೆ ಡೀಲರು. ಬೇಗ ಹೋಗ್ಬೇಕು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗೋಣ. ನಾವು ಸದ್ಯಕ್ಕೆ ಇವಾಗ ಗೋಬಿ ಚಟ್ಟಿಪಾಳ್ಯ ಹತ್ತತ್ರ ಇದ್ದೀವಿ. ಹೋಗ್ತಾ ಮುಂದೆ ಸಿಗೋಣ ಬನ್ನಿ.
ನಮ್ಮ ನೈನ್ ಫೈವ್ನ ಅಲ್ಲಿಂದ ವಿಡಿಯೋ ಮಾಡೋಣ ಅಂತ ಅನ್ಕೊಂಡು ಬಂದೆ, ಬಟ್ ಸಿಗ್ತಾ ಇರಲಿಲ್ಲ. ಇಲ್ಲಿ ಕೊಳಪ್ಲೂರು ಟರ್ನಿಂಗ್ ಹತ್ರ ಸಿಕ್ತು ನೋಡಿ, ಹಿಂದೆ ಬರ್ತಾ ಇದೆ ನೋಡಿ. ಎರಡು ಗಾಡಿನೂ ಹಿಂದೆ ಮುಂದೆ ಜೊತೆಲೇ ಹೋಗ್ತಾ ಇದೀವಿ. ನಮ್ಮ ನೈನ್ ಫೈವ್ ಬಂದು ಸಿಂಗಲ್ ಟಾಪು, ಒನ್ ಫೈವ್ ಬಂದು ಡಬಲ್ ಟಾಪು. ಆದರೂ ಕೂಡ ನೈನ್ ಫೈವ್ನ ಒನ್ ಫೈವ್ ಹಿಡಿಯೋದಕ್ಕೆ ಆಗಲ್ಲ, ಆ ಥರ ಹೋಗುತ್ತೆ ಗುರು ಗಾಡಿ ಅದು.
ಇನ್ನೇನೋ ಕಾಂಗೇಯಂ ಹತ್ತತ್ರ ಇದೀವಿ. ಆ ಕಾಂಗೇಯಮಲ್ಲಿ ಎಲ್ಲಾದ್ರೂ ಊಟ ಮಾಡ್ಕೊಂಡು ಅವರನ್ನ ಲೆಫ್ಟ್ ಕಳಿಸ್ಬಿಟ್ಟು ನಾವು ಸ್ಟ್ರೈಟ್ ಹೋಗೋಣ. ಊಟ ಮಾಡೋಣ ಅಂತ ಸೈಡ್ಗೆ ಹಾಕ್ತಾ ಇದೀವಿ. ಹೋಗಿ ಊಟ ಮಾಡ್ಕೊಂಡು ಬಂದು ಸಿಗೋಣ ಬನ್ನಿ. ಟೈಮು ಹತ್ತು ಗಂಟೆ ಆಗಿದೆ. ಊಟ ಮಾಡೋಣ ಅಂತ ಬಂದಿದ್ದೀವಿ. ರೈಸ್ ತಿಂದರೆ ನಿದ್ರೆ ಬಂದ್ಬಿಡ್ತದೆ, ಅದಕ್ಕೆ ದೋಸೆ ತಗೊಂಡಿದ್ದೀವಿ. ಊಟ ಮಾಡ್ಕೊಂಡು ಸಿಗೋಣ ಬನ್ನಿ. ಊಟ ಮಾಡ್ಕೊಂಡು ಬಂದ್ವಿ. ಊಟ ಮಾಡ್ಕೊಂಡು ಇವಾಗ ಬಿಡ್ತಾ ಇದೀವಿ. ಕರೆಕ್ಟಾಗಿ ಟೈಮು ಇವಾಗ ಹತ್ತು ಕಾಲ್ ಆಗಿದೆ. ಕಾಂಗೇಯಮಲ್ಲಿದ್ದೀವಿ. ಎಕ್ಸಾಕ್ಟಾಗಿ ಕಾಂಗೇಯಂ ಸಿಟಿಲಿದ್ದೀವಿ. ಹಿಂದಿನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತದೆ, ಆ ಸರ್ಕಲಲ್ಲಿದ್ದೀವಿ ಇವಾಗ. ನಮ್ಮ ನೈನ್ ಫೈ ಇದೇ ಸರ್ಕಲಲ್ಲಿ ಲೆಫ್ಟಿಗೆ ಹೋಗುತ್ತೆ, ನಾವು ಸ್ಟ್ರೈಟ್ ಹೋಗ್ಬೇಕು. ಆಲ್ರೆಡಿ ಗಾಡಿ ಹೋಗಿದೆ, ಹೊರಟೋಗಿದೆ. ನಾವು ಸ್ಟ್ರೈಟ್ ಹೋಗ್ಬೇಕು. ಹೋಗೋಣ ಬನ್ನಿ, ಸಿಗೋಣ.
ಇದೇ ಸರ್ಕಲಲ್ಲಿ ಲೆಫ್ಟು ನೈನ್ ಫೈವ್ ಹೋಗಿದೆ, ತಿರುಚಿ ಕರೂರು ಆ ಕಡೆ ಹೋಗಿದೆ. ನಾವು ಧಾರಾಪುರಂ ಸ್ಟ್ರೈಟು ದಿಂಡಿಗಲ್ಲು ಹಿಂಗೆ ಹೋಗ್ಬೇಕು. ಸಿಗೋಣ ಬನ್ನಿ ಹೋಗ್ತಾ ಮುಂದೆ.
Hours later.
Good morning ಸ್ನೇಹಿತರೆ, ಟೈಮು ಇವಾಗ ಐದೂವರೆ ಆಗಿದೆ. ರಾತ್ರಿ ನಾನು ಧಾರಾಪುರಂ ತನಕ ಗಾಡಿ ಓಡಿಸಿ ಮಲ್ಕೊಂಡ್ಬಿಟ್ಟೆ. ಅಲ್ಲಿಂದ ನಮ್ಮ ಶರವಣನೇ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದು. ಇವಾಗ ಇನ್ನೇನು ತಿರುನೆಲ್ವೇಲಿ ಹತ್ತತ್ರ ಇದ್ದೀವಿ. ಶರವಣ ನೋಡಿ ಗಾಡಿ ಓಡಿಸ್ತಾ ಇದ್ದಾರೆ. ಅಷ್ಟರಲ್ಲೇ ನಮ್ಮ ಎಸ್ ಬಿ ಎಮ್ ಬಸ್ ಕೂಡ ಸಿಕ್ತು ನೋಡಿ, ಇಲ್ಲೇ ಪಕ್ಕದಲ್ಲಿ ಹೋಗ್ತಾ ಇದೆ. ಶರವಣ ನಮ್ಮ ಜೊತೆ ಬಂದಿರೋದಕ್ಕೆ ತುಂಬ ಹೆಲ್ಪ್ ಆಯಿತು. Thank you so much Sharavana. ಅವನಲ್ಲೇ ಮಧುರೈ ಹತ್ರನೇ ಊರಿಗೆ ಹೋಗ್ತೀನಿ ಅಂತ ಎದ್ದೊಳ್ಸಿದ್ದ. ನನಗೆ ಹುಷಾರಿಲ್ಲ, ನಡಿ ಹೋಗಿ ಖಾಲಿ ಮಾಡ್ಕೊಂಡು ಬರೋಣ ಅಂತ ಹೇಳಿದೆ. ಆಯಿತು ಅಣ್ಣ ಹೋಗಿದ್ದು ಬರೋಣ ಅಂತ ಹೇಳ್ದ. ಇಲ್ಲಿಂದ ಸ್ಪಾಟ್ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ, ಡೈರೆಕ್ಟ್ ಹೋಗಿ ಅಲ್ಲೇ ಸಿಗೋಣ ಬನ್ನಿ. ಸುಮಾರು ದಿನ ಆದಮೇಲೆ ಲೆಫ್ಟ್ ಸೈಡ್ ಕುಂತ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ನಾನು ಎಲ್ಲೇ ಹೋದರೂ ಒಬ್ಬನೇ ಹೋಗೋದು. ಇವತ್ತೇನೋ ಒಂಥರ ಖುಷಿ ಆಗ್ತಿದೆ.
Finally Tirunelveli Nellai T V S showroom reach ಆಗಿದ್ದೀವಿ. ಟೈಮು ಆರೂವರೆ ಆಗಿದೆ. ಬೇಗ ಬಾ ಅಂತ ಹೇಳಿದರು, ಬಟ್ ಬೇಗ ಬರೋಕ್ಕಾಗಲಿಲ್ಲ. ನಮ್ಮ ಗಾಡಿನ ಅಲ್ಲಿ ನಿಲ್ಲಿಸಿ ಇವಾಗ ಬಿಲ್ ಕೊಡೋಣ ಅಂತ ಬಂದಿದ್ದೀವಿ. ಸೆಕ್ಯೂರಿಟಿ ಇದ್ದಾರೆ, ಇವ್ರ ಹತ್ರ ಬಿಲ್ ಕೊಟ್ಟು ಅನ್ಲೋಡ್ ಮಾಡೋರ್ನ ಬರೋಕ್ಕೆ ಹೇಳಬೇಕು.
ನಮ್ಮ ಶರವಣ ಗಾಡಿ ರಿವರ್ಸ್ ಹೊಡಿತಾ ಇದ್ದಾರೆ ಅಲ್ಲಿಂದ. ಬನ್ನಿ ಗಾಡಿ ಒಳಗಡೆ ರಿವರ್ಸ್ ಹಾಕ್ಬಿಟ್ಟು ಬೇಗ ಬೇಗ ಖಾಲಿ ಮಾಡಿಸೋಣ. ಇಲ್ಲೊಂದು ಕೇಬಲು ನಮ್ಮ ಗಾಡಿಗೆ ಟಚ್ ಆಗುತ್ತೆ ಒಳಗಡೆ ಬರೋದಕ್ಕೆ, ಅದಕ್ಕೆ ಈ ಥರ ಪ್ಲಾನು ನೋಡಿ.
One hour later.
Finally unload ಮಾಡಿಸ್ತಾ ಇದ್ದೀವಿ. ಇವರೇ ನಮ್ಮ ಅನ್ಲೋಡ್ ಮಾಡೋರು ಅಣ್ಣ. ಆಯ್ಪಣ್ಣ. ನಮ್ಮ ಒಳಗಡೆ ಮೇಲ್ಗಡೆ ಈ ಥರ ಇದೆ. ಆಲ್ಮೋಸ್ಟ್ ಅಲ್ಲಿ ಹೋದ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಸೊ ಅದರಿಂದ ಏನು ಜಾಸ್ತಿ ತೋರಿಸೋದಕ್ಕಾಗಲ್ಲ. ಸೊ ಬನ್ನಿ ಇಳಿಸೋಣ. ಆಲ್ಮೋಸ್ಟ್ ಆಲು ಎಲ್ಲ ಶೋರೂಮ್ಗಳಲ್ಲೂ ದೊಡ್ಡ ರ್ಯಾಂಪ್ ಇಟ್ಕೊಂಡಿದ್ದೀರ ಈ ಥರದ್ದು, ಅದರಿಂದ ಸೊ ನಮ್ಗಳಿಗೆ ಸ್ವಲ್ಪ ರಿಸ್ಕು ಕಡಿಮೆ. ಬನ್ನಿ ಟಕ ಟಕ ಅಂತ ಎಲ್ಲ ಫಿಟ್ಟಿಂಗ್ ಎಲ್ಲ ಬಿಚ್ಚೋಣ, ಖಾಲಿ ಮಾಡ್ಸೋಣ. ಖಾಲಿ ಮಾಡಿಸ್ಬಿಟ್ಟು ಸಿಗೋಣ. ಮೇಲ್ಗಡೆ ಎಲ್ಲ ಖಾಲಿ ಆಯಿತು. ಕೆಳಗಡೆ ಇಳಿಸೋದಕ್ಕೆ ನಮ್ಮ ಗಾಡಿ ರ್ಯಾಂಪ್ ಹಾಕಿದ್ವಿ. ಒಂದು ಫಿಟ್ಟಿಂಗು ಕೂಡ ಬಿಚ್ಚಿದ್ದೀನಿ. ನಮ್ಮ ಗಾಡಿ ರ್ಯಾಂಪು ಇಷ್ಟು ಚಿಕ್ಕದಿರ್ತದೆ ನೋಡಿ.
ಕೆಳಗಡೆ ಇಳಿಸೋದಕ್ಕೆ ಇದನ್ನ ಇವಾಗ ಯೂಸ್ ಮಾಡ್ತಾ ಇದೀವಿ. ಗಾಡಿ ಎಲ್ಲ ಖಾಲಿ ಮಾಡಿಸಿದ್ದಾಯ್ತು. ಟೈಮು ಇವಾಗ ಒಂಬತ್ತುವರೆ ಆಗಿದೆ. ಇವಾಗ ನಾವು ತಿರುನೆಲ್ವೇಲಿ ಸಿಟಿನ ಬಿಡ್ತಾ ಇದೀವಿ. ಹೋಗ್ತಾ ಮುಂದೆ ಅಲ್ಲಿ ತಿಂಡಿ ಮಾಡ್ಕೊಂಡು ಸಿಗೋಣ ಬನ್ನಿ. ಸಿಟಿಯಿಂದ ಎಕ್ಸಿಟ್ ಆಗಿ ಬೈಪಾಸ್ಗೆ ಒಂದು ಶಾರ್ಟ್ ಕಟ್ ಇದೆ. ಆ ಶಾರ್ಟ್ ಕಟ್ ಅಲ್ಲಿ ನಾವು ಇವಾಗ ಬೈಪಾಸ್ಗೆ ಹೋಗ್ತಾ ಇದೀವಿ. ಆ, ಇಲ್ಲಿಂದ ಹತ್ರ ಆಗುತ್ತೆ, ಆಮೇಲೆ ಝೀರೋ ಟ್ರಾಫಿಕ್ಕು. ಹಂಗೆ ಸಿಟಿ ಒಳಗಡೆನೆ ಹೋಗ್ಬೋದಿತ್ತು. ಹೋದ್ರೆ ಅಲ್ಲಿ ಇಷ್ಟೊತ್ತಲ್ಲಿ ಬಸ್ಗಳವ್ರ ಕಾಟ, ಮತ್ತೆ ಸ್ಕೂಲ್ ಟೈಮ್ ಆಗಿರೋದ್ರಿಂದ ಟ್ರಾಫಿಕ್ ಆಗುತ್ತೆ ಅಂತ ಇಲ್ಲಿ ಬಂದಿದ್ದೀವಿ. ಇದು ಸಿಂಗಲ್ ರೋಡು. ಇವಾಗ ಹೈವೇ ಹತ್ರ ಇದ್ದೀವಿ, ಹೈವೇ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಕನ್ಯಾಕುಮಾರಿ ಹೈವೇ, ಇದು ಎನ್ ಎಚ್ ಫಾರ್ಟಿ ಫೋರ್. ಹಿಂಗೆ ರೈಟ್ಗೆ ಹೋದ್ರೆ ಕನ್ಯಾಕುಮಾರಿ, ಹಿಂಗೆ ಲೆಫ್ಟ್ಗೆ ಹೋದ್ರೆ ದಿಂಡಿಗಲ್, ಮಧುರೈ, ಸೇಲಂ ಆ ಕಡೆ ಹೋಗ್ತೀವಿ. ನಾವು ಇವಾಗ ಇಲ್ಲಿಂದ ಲೆಫ್ಟ್ ಹೋಗ್ಬೇಕು. ಹೋಗೋಣ ಬನ್ನಿ. ಇಲ್ಲೊಂದು ಗಾಡಿ ಹೋಗ್ತಿದೆ ನೋಡಿ ಫ್ರೆಂಡ್ಸ್, ಇದು ಎಷ್ಟು ಅಗಲ ಐತೆ ನೋಡಿ ಗಾಡಿ, ಇದು ಟ್ರೈಲರು. ಇದು ರೋಡ್ ತುಂಬಾ ಅದೇ ಹೋಗ್ತಿದೆ. ಫೋರ್ ಲೈನ್ ಹೈವೇ ಆದ್ರೂ ರೋಡ್ ತುಂಬಾ ಅದೇ ಗಾಡಿ ಹೋಗ್ತಾ ಇದೆ. ನಮ್ಗೆ ಜಾಗ ಈಗ ಸಿಗುತ್ತಾ ಸಿಗಲ್ವ? ಆದ್ರೂ ಈ ಗಾಡಿ ಸೈಡ್ ಹೊಡಿಯೋದು ಸ್ವಲ್ಪ ಕಷ್ಟ. ಯಾಕಂತಂದ್ರೆ ಮುಂದ್ಗಡೆ ಡ್ರೈವರ್ಗೆ ಏನು ಕಾಣಿಸೋದಿಲ್ಲ, ಯಾವುದೋ ಒಂದು ಅಂದಾಜು ಮೇಲೆ ಹೋಗ್ಬೇಕು. ಗಾಡಿ ನೋಡಿ, ಕ್ಯಾಬಿನ್ ನೋಡಿ ಇಷ್ಟೇ ಇರೋದು, ಬಟ್ ಹಿಂದ್ಗಡೆ ಮೆಟೀರಿಯಲ್ ನೋಡಿ. ಏನು ಮಾಡೋಕ್ಕಾಗಲ್ಲ, ನಮ್ಮ ಡ್ರೈವರ್ಗಳೇ ಗ್ರೇಟು. ಎಂತೆಂಥ ಸಾಹಸಕ್ಕೆಲ್ಲ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಇವಾಗ ನೋಡಿದ್ರಲ್ಲ ನೀವೇ.
ಎಕ್ಸಾಕ್ಟಾಗಿ ಮಧುರೈಲಿದ್ದೀವಿ ನಾವು.
ನಮ್ಮ ಗಾಡಿನ ಅಲ್ಲಿ ಹಾಕಿ ನಾವು ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಊಟ ಮಾಡ್ಕೊಂಡು ಹಂಗೆ ಹೋಗ್ತಾ ಇರೋದು. ಇವಾಗ ಮ್ಯಾಟ್ರ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಇವರು ಸತ್ತಿಗೆ ಬರ್ತಾ ಇದ್ದಾರೆ ನಮ್ಮ ಕಂಪನಿಯ ಇನ್ನೊಂದು ಗಾಡಿಗೆ. ಶರವಣ ಇಲ್ಲಿ ಎಕ್ಸಿಟ್ ಆಗ್ತಾ ಇದ್ದಾನೆ, ಇದೇ ಅವ್ರ ಊರು. ಅವನು ಹೋಗ್ತಾನೆ ಮನೆಗೆ, ಇವರು ನಮ್ಮ ಜೊತೆ ಬರ್ತಾರೆ ಇವರು. ಸೊ ಬನ್ನಿ, ಕರ್ಕೊಂಡು ಊಟ ಮಾಡ್ಕೊಂಡು ಹಂಗೆ ಹೊರಡೋಣ.
ಮಧುರೈ ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇವರೇ ನಮ್ಮ ತಲೈವರು, ಗಾಡಿ ಓಡಿಸ್ತಾ ಇದ್ದಾರೆ. ಇವಾಗ ನಾವು ರೆಸ್ಟ್ ಮಾಡೋಣ.
Three hours later.
Good evening friends, time ಇವಾಗ ಆರು ಗಂಟೆ ಆಗಿದೆ. ನಾವು ಎಕ್ಸಾಕ್ಟಾಗಿ ಕಾಂಗೇಯಮಿಂದ ಒಂದು ಹತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಶಿವಗಿರಿ ಹತ್ರ ಇದ್ದೀವಿ. ಬೆಳಗ್ಗೆಯಿಂದ ನಾನ್ ಸ್ಟಾಪು ಗಾಡಿ ಓಡಿಸ್ಕೊಟ್ಟಿದ್ದಾರೆ ನಮ್ಮ ತಲೈವರವರು. ಇವರೇ ಫುಲ್ ರೆಸ್ಟ್ ಗುರು. ಹೋಗೋ ಟೈಮಲ್ಲೂ ಡ್ರೈವರ್ ಸಿಕ್ಕಿದ್ರು, ಗಾಡಿ ಓಡಿಸ್ಕೊಟ್ರು ಒಂದು ಇನ್ನೂರು ಕಿಲೋಮೀಟರು.
ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇವಾಗಲೂ ಕೂಡ ಡ್ರೈವರ್ ಸಿಕ್ಕಿದ್ದಾರೆ, ಅವರು ನಮ್ಮ ಇನ್ನೊಂದು ಗಾಡಿಗೆ ಬರ್ತಾ ಇದ್ದಾರೆ ಜೊತೆಗೆ. ಸೊ ಹಾಗಾಗಿ ಅವರು ಕೂಡ ಗಾಡಿ ಓಡಿಸ್ಕೊಟ್ರು. ನಾನು ಇಷ್ಟೋ ತನಕ ಮಲಗಿದ್ದೆ. ಟೈಮ್ ನೋಡಿದ್ರೆ ಆರು ಗಂಟೆ ಆಗಿದೆ. ಪಾಸ್ ಮಾಡೋದಕ್ಕೆ ಆಗಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಈ ಟೈಮಿಂಗಲ್ಲಿ ವೆದರು ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಕೋಲ್ಡ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ನಾವು ಖಾಲಿ ಮಾಡಿದ ಟೈಮಿನ ಪ್ರಕಾರ ಆರು ಗಂಟೆ ಒಳಗಡೆ ಬೇಗ ಹೋಗಿ ಬನ್ನಾರಿ ಚೆಕ್ ಪೋಸ್ಟ್ ಪಾಸ್ ಮಾಡ್ಬೋದಾಗಿತ್ತು. ಬಟ್ ಕಾರಣಾಂತರಗಳಿಂದ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗ್ಬಿಡ್ತು. ಕೆಲವೊಂದು ಸರಿ ಹಿಂಗೆಲ್ಲ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಸೊ ಬನ್ನಿ, ಮುಂದೆ ಹೋಗ್ತಾ ಸಿಗೋಣ.
ಸ್ನೇಹಿತರೆ, ಟೈಮು ಎಂಟು ಗಂಟೆ ಆಗಿದೆ. ನಾವು ಎಕ್ಸಾಕ್ಟಾಗಿ ಸತ್ತಿಯಲ್ಲಿರೋ ನಮ್ಮ ಎಸ್ ಬಿ ಎಂ ಬಂಕ್ ಹತ್ರ ಇದ್ದೀವಿ. ಇವಾಗ ಪ್ಲಾನ್ ಏನಪ್ಪ ಅಂತ ಹೇಳಿದ್ರೆ, ಊಟ ಮಾಡ್ಕೊಂಡು ಇಲ್ಲೇ ಮಲಗಿದ್ದು ಬೆಳಿಗ್ಗೆ ಆರು ಗಂಟೆಗೆ ಬನ್ನಾರಿ ಚೆಕ್ ಪೋಸ್ಟ್ ಓಪನ್ ಆಗುತ್ತೆ, ಆವಾಗ ಎದ್ದು ಹೋದರೆ ಆಯಿತು. ಈ ವಿಡಿಯೋ ತಿರುನೆಲ್ವೇಲಿ ಟ್ರಿಪ್ನ ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ, ಬೆಳಿಗ್ಗೆ ಸಿಗೋಣ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ನಿಮ್ಮ ಹೊಸ ಪ್ರತಿಭೆನ ಬೆಳೆಸಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care, good night, sweet dream. ಬೆಳಗ್ಗೆ ಸಿಗೋಣ.